ನಾವೀಗ orchid farm ಇದ್ದೀವಿ. ಇಲ್ಲಿ ಫಾರ್ಮಲ್ಲಿ ಹೇಗೆ orchid ಗಿಡನ ಬೆಳೆಸ್ತಾರೆ ಅಂತ ನೋಡೋಕೆ ಬಂದಿದ್ವಿ. ಇಲ್ಲಿ ತರಂತರದ ಕಲರ್ಸ್ orchid ಇದೆ. ಆರ್ಚಿಡ್ ಅಂತಲೂ ಕರೀತಾರೆ, orchid ಅಂತಲೂ ಕರೀತಾರೆ. ಹೇಗೆ ನೆಟ್ಟಿದ್ದಾರೆ ಅಂದರೆ ಏನೂ ಇಲ್ಲ, ಜಸ್ಟ್ ಈ ರೂಟನ್ನ ಪ್ಲಾಸ್ಟಿಕ್ ಒಳಗೆ ಹಾಕಿ ಇಲ್ಲಿ ಕೆಳಗಡೆ ವಾಟರ್ನ ಬಿಟ್ಟಿದ್ದಾರೆ. ನೀವು ನೋಡ್ಬೋದು ರೂಟ್ಸ್ ಎಲ್ಲ ವಾಟರ್ ಒಳಗಿದೆ. ಜಸ್ಟ್ ಇದು ವಾಟರಿಂದು ಇದಕ್ಕೇ ಎವಾಪ್ರೇಟ್ ಆಗುತ್ತಲ್ಲ, ಅದು ರೂಟು ಅಬ್ಸರ್ವ್ ಮಾಡಿ ಅದರಿಂದ ಬರುತ್ತಷ್ಟೇ ಇದು. ಇದನ್ನ ಸೇಲ್ ಮಾಡಬೇಕಾದ್ರೆ ಈ ಥರ ಬುಟ್ಟಿಲಿ ಹಾಕ್ಬಿಟ್ಟು, ಇದು ಕೊಕೊನೆಟ್, ಇದು ತೆಂಗಿನಕಾಯಿದು, ಇದು ಏನಂತಾರೆ ಇದಕ್ಕೆ, ತೆಂಗಿನಕಾಯಿ ಚಿಪ್ಪು, ಇದನ್ನು ಹಾಕಿ ಕೊಡ್ತಾರೆ. ಜಸ್ಟ್ ವಾಟರ್ ಸ್ಪ್ರೇ ಮಾಡಿದ್ರೆ ಸಾಕು. ಇದು ಬಂದು ಇದಕ್ಕೆ ಜಾಸ್ತಿ ವಾಟರ್ ಬೇಡ. ಈ ಆರ್ಕಿಡ್ಗಳಿಗೆ ಜಾಸ್ತಿನೂ ವಾಟರ್ ಹಾಕಿದ್ರೆ ಸತ್ತೋಗುತ್ತೆ. ಈ ಫ್ಲವರ್ ಇದೆಯಲ್ಲ, ಇದು 1 ಮಂತ್ ಇರುತ್ತೆ. ಒಂದು ಸರಿ ಅರಳಿದ್ರೆ 1 ಮಂತ್ ಇರುತ್ತೆ. ಇದು ನಾವು ದೇವರಿಗೆ ಅಂತ ತಂದಿಡ್ತೀವಿ. ಜಸ್ಟು ನೀರೊಳಗೆ ಹಾಕಿಟ್ರೆ ಇದು 1 ಮಂತ್ ಎಲ್ಲ ಮೊಗ್ಗುಗಳು ಅರಳ್ಬಿಟ್ಟು ಆಮೇಲೆ ಅದು ಬಿದ್ದೋಗೋದು. ಎಲ್ಲೋ orchid ತೋರಿಸ್ತಾ ಇದ್ದೀನಿ. ಇದು ಬ್ಯಾಂಕಾಕಿಂದ ಸ್ವಲ್ಪ ದೂರದಲ್ಲಿದೆ, ಔಟ್ಸ್ಕರ್ಟಿಗೆ ಬಂದಿದ್ದೀವಿ ನಾವು. ಹಳ್ಳಿಗಳಲ್ಲೆಲ್ಲ ಈ ಥರ ಬೆಳೆಸ್ಬಿಟ್ಟು ಬ್ಯಾಂಕಾಕಿಗೆ ಮಾರ್ಕೆಟಿಂಗ್ ಮಾಡ್ತಾರೆ. ಬೆಸ್ಟ್ ಅಲ್ಲ, ನಮ್ಮದೇ ಜಾಗ ಇರುತ್ತೆ. ಈ ಥರ ಹಳ್ಳಿಗಳಲ್ಲೆಲ್ಲ ಮಾಡಿಬಿಟ್ಟು ನೀರು ಅಷ್ಟು ತಗೊಳಲ್ಲ, ಮತ್ತು ಇದಕ್ಕೇನು ಅಷ್ಟು ಖರ್ಚು ಬೀಳಲ್ಲ. ಜಸ್ಟ್ ನಾವು ನೋಡ್ಕೊಳ್ತಾ ಇದ್ದರೆ ಸಾಕನ್ಸುತ್ತೆ. ಇಲ್ಲೊಂದು ಆರೆಂಜ್ orchid ಇದೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಇದಕ್ಕೆ ಹೀಟ್ ಇರೋ ಎನ್ವೈರ್ನಮೆಂಟ್ ಬೇಕು, ಜಾಸ್ತಿ ಮಳೆನೂ ಬರಬಾರ್ದು. ಅದಕ್ಕೆ ಮಳೆ ಬಂದರೆ ಇದೆಲ್ಲ ಕೊಳ್ತೋಗುತ್ತೆ ಅಂತ ಹೇಳಿ ಮೇಲಕ್ಕಿಟ್ಟಿರ್ತಾರೆ. ಆವಾಗ ಇದು ಮಳೆ ಬಂದಿರೋದ್ರಿಂದ ನೀರು ಅನಿಸುತ್ತೆ ಇದು, ಬಟ್ ಇಲ್ಲಿ ಸ್ಪ್ರೇ ಮಾಡ್ತಾರೆ ಅಷ್ಟೇ ಸಾಕು ಅದಕ್ಕೆ. ನಾವೀಗ ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಇದು ಒಂದೇ orchid farm ಅಲ್ಲ, ತುಂಬ orchid forms ಇದೆ. ಬಟ್ ಇಲ್ಲಿ ತುಂಬ ಜನ ಬಂದು ನೋಡಿ ಹೋಗೋಕ್ಕೆ ಎಲ್ಲ ಬಿಡ್ತಾರೆ. ಹಾಗಾಗಿ ನಾವು ಇಲ್ಲಿ ಬಂದ್ವಿ. ತುಂಬ ದೊಡ್ಡ ದೊಡ್ಡ orchid farm. ರೋಡಲ್ಲಿ ಹೋಗಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಇದನ್ನು ನೋಡಿ, ಡಿಫ್ರೆಂಟ್ orchid. ತುಂಬ ದಪ್ಪ ಇರುತ್ತೆ ಹೂವು, ಅಷ್ಟು ಬೇಗ ಹಾಳಾಗಲ್ಲ. ಅದೇ ಇದು ಸ್ಪೆಷಾಲಿಟಿ.
ಇಂಡ್ಯಾದಲ್ಲಿ ಈ ಫ್ಲವರ್ನ ಅಷ್ಟು ನಾವು ಬೆಳೆಯಲ್ಲ. ಏನಾದರೂ ಈ ಫಾರ್ಮ್ ಮಾಡಿದ್ರೆ, ಇದನ್ನ ಬೆಳೆದ್ರೆ, ಈ ಹೂವನ್ನ ಬೆಳೆದ್ರೆ ತುಂಬಾ ಡಿಮ್ಯಾಂಡ್ ಇದೆ. ಬಟ್ ಇದ್ರ ಬಗ್ಗೆ ತುಂಬ ತಿಳ್ಕೊಂಡಿರಬೇಕು, ಆಮೇಲೆ ಇದಕ್ಕೆ ಬೆಳಿಲಿಕ್ಕೆ ಕೈ ಹಾಕಬೇಕು. ನನ್ನ ಅನಿಸಿಕೆ ಏನಂದರೆ, ಇದ್ರ ಬಗ್ಗೆ ತಿಳ್ಕೊಂಡು ರೈತರು ಇದನ್ನ ಬೆಳೆದ್ರೆ ಈ ಫ್ಲವರ್ ಇದೆಯಲ್ಲ, ಇದು ತುಂಬ ದಿನ ಬಾಳಿಕೆ ಬರುತ್ತೆ, ಅಂದರೆ ಬೇಗ ಹಾಳಾಗಲ್ಲ. ಹಾಗಾಗಿ ತುಂಬ ದೂರಕ್ಕೂ ಎಕ್ಸ್ಪೋರ್ಟ್ ಮಾಡ್ಬೋದು, ಅಂದರೆ ಮಾರ್ಕೆಟಿಂಗ್, ಇದು ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡ್ಬೋದು. ಹಾಗೆ ಒಳ್ಳೆ ಪ್ರಾಫಿಟ್ ಕೂಡ ಮಾಡ್ಬೋದು ಅನಿಸ್ತಾ ಇದೆ. ಚೆನ್ನಾಗಿದೆಯಾ?
ಆ ಕಡೆನೂ ಇದೆ.
ಎಲ್ಲಿದೆ?
ಅಲ್ಲಿ I think ಇಲ್ಲಿ ನೋಡಿ ಶಂಕ. I think ಅಲ್ಲಿ ನಾಲ್ಕೈದು ಕಲರ್ ಇದೆ.
ಹಾಂ, ಪರ್ಪಲ್ಲು,
ಒಂದು ಇದು ಪರ್ಪಲು, ಆಮೇಲೆ ಎಲ್ಲೋ, ಆರೆಂಜು, ಪಿಂಕ್ ಥರದ್ದಿದೆ.
ಯೆಲ್ಲೋ, ಆರೆಂಜು, ಇದು ಡಿಫ್ರೆಂಟ್ ಆಗಿದೆ. ಇದು ಆ್ಯಕ್ಚುಲಿ ಇದು ಒಂದೇ ಒಂದು ಫಾರ್ಮಲ್ಲಿ ಬಿಡೋದು ಅನ್ಸುತ್ತೆ ಒಳಗೆ.
ಹ್ಞೂ ಹ್ಞೂ ಎಲ್ಲ ಕಡೆ ಬಿಡಲ್ಲ.
ನಾವು ಮಾತಾಡ್ಕೊಂಡು ಬಂದ್ವಲ್ಲ, ಆ ಫಾರ್ಮಿಗೆ ಹೋಗೋಣ ಆಮೇಲೆ.
ಅಲ್ಲಿ ಕಮರ್ಷಿಯಲ್ ಅಲ್ಲ ಅದು, ಅವ್ರದ್ದು.
ಇಲ್ಲಿ ನೋಡಿ, ಇಲ್ಲೊಂದು ರೆಡ್ orchid ಇದೆ. ಇನ್ನೂ ತುಂಬ ವೆರೈಟೀಸು ನಮಗೆ ಮಾರ್ಕೆಟಲ್ಲಿ ಸಿಕ್ಕುತ್ತೆ.
ಪಲಾವ್ ಏನಿದೆನಾ?
ಇದು ಪಲಾವ್ ಎಲೆ. ಆ್ಯಕ್ಚುಲಿ ಇದನ್ನು ಅವರು ಇದಕ್ಕೆ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ತಾರೆ.
ಡೆಕೋರೇಟಿವ್
ಇದನ್ನ ವಾಟರ್ನ ಎವ್ರಿ ಡೇ ಸ್ಪ್ರಿಂಕ್ಲರ್ನ ಮಾಡಿದ್ರೆ ಅಷ್ಟೇ ಸಾಕು.
ಮೇಯ್ನಾಗಿ
ನೀವು ನೋಡಿದ್ರಲ್ಲ ರೂಟ್ ಎಲ್ಲ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಬಿಸಿಲಿರೋ ಪ್ರದೇಶದಲ್ಲೇ ಬೆಳೀಬೋದು.
ಅಡಿಗಡೆ ಹಿಂಗೆ ಕಾಣುತ್ತೆ, ಈ ಥರ ಬಳ್ಳಿಗಿಂದ ಬೇರ್ ಕೆಳಗಡೆ ಬಂದು ಬಿದ್ದಿರುತ್ತೆ. ಟೆಂಪ್ರೇಚರ್ ಮೇಂಟೈನ್ ಆಗ್ಬೇಕು ಅನ್ಸುತ್ತೆ, ಅದಕ್ಕೆ ಮೇಲ್ಗಡೆ ನೋಡಿ ಬ್ಲ್ಯಾಕ್ ಕಲರ್ ನೆಟ್ ಹಾಕಿದ್ದಾರೆ.
ಟೆಂಪ್ರೇಚರ್ ಜಾಸ್ತಿ, ಬ್ಲ್ಯಾಕ್ ಇದ್ದರೆ ಟೆಂಪ್ರೇಚರ್ ಜಾಸ್ತಿ ಇರಬೇಕು.
ಸೊ ಹಾಗಾಗಿ ಇದ್ರ ಎಲೆಗಳು ತುಂಬ ದಪ್ಪ ಇದೆ, ಥಿಕ್ನೆಸ್ ಸಖತ್ತಾಗಿದೆ ಅಲ್ಲ.
ಇಲ್ಲಿ orchid ಗಿಡ ನೋಡ್ಬೋದು, ಬರೀ ತಂತಿಲಿ ನೇತು ಹಾಕಿಟ್ಟಿದ್ದಾರೆ. ಈ ರೂಟಿಗೇನು ಮಣ್ಣಿನ ಸಹಾಯ ಬೇಡ, ಬರೀ ವಾಟರ್ ಸ್ಪ್ರಿಂಕ್ಲರ್ ಮಾಡಿದ್ರೆ ಸಾಕು. ಇಲ್ಲಿ ನೋಡಿ, ಇದು different orchid, maroon colour. Roots ಎಲ್ಲ ಎಷ್ಟು ನೀಟಾಗಿ ಡೆವಲಪ್ ಆಗಿದೆ ನೋಡಿ ಇಲ್ಲಿ. ಈಗಲೂ ಕಾಡಿಗೆಲ್ಲ ಹೋದರೆ ಮರದಲ್ಲಿ ಈ ಥರ ಗಿಡಗಳು ನೋಡ್ಬೋದು. ಅದನ್ನು ಈ ಥರ ಕಲ್ಟಿವೇಟ್ ಮಾಡಿದ್ದಾರೆ. ಇದೊಂದು ಪರ್ಪಲ್ ನೋಡಿದ್ರೆ ಆಶ್ಚರ್ಯ ಆಗುತ್ತೆ, ಇದರಲ್ಲಿ ಫ್ಲವರ್ ಬೇರೆ ಬಿಟ್ಟಿದೆ. ಇದೊಂದು orchid ಎಷ್ಟು ಡಿಫ್ರೆಂಟ್ ಆಗಿದೆ, ಸ್ಮಾಲ್ orchid.
ಇದೊಂದು ನೋಡಿ ಹೇಗಿದೆ ಅಂತ. ಇದೆಲ್ಲ ಆ್ಯಕ್ಚುಲಿ ಕಾಡಲ್ಲಿ ಬೆಳೆದಿರುತ್ತಲ್ಲ, ಅದನ್ನು ಇವರೆಲ್ಲ ತಂದು ಅದನ್ನು ಸ್ವಲ್ಪ ಮಾಡಿಫೈ ಮಾಡಿ ಈ ಥರ ಬೆಳೆಸ್ತಾರೆ. ನೋಡಿ ಹೇಗಿದೆ ಇದು, ಡಿಫ್ರೆಂಟ್ ಆಗಿದೆ ಅಲ್ಲ. ನೋಡೋಣ, ನಾವು ಆದರೆ ತಗೊಂಡೋಗ್ಬೇಕು, ಬಟ್ ತುಂಬ ದೂರ ಇದೆ ಇಲ್ಲಿ ನಮ್ಮ ಮನೆಯಿಂದ. ಇದು ಬ್ಯಾಂಕಾಕಲ್ಲೇ ಸಿಗುತ್ತೆ. ಅಲ್ಲೊಂದು ವೈಟ್, ಅಲ್ಲಿ ಪುಟಾಣಿ ಎಲ್ಲೋ ರೆಡ್ ತೋರಿಸಿದ್ನಲ್ಲ, ಅದೇ ಥರದ್ದು ಇಲ್ಲಿ ವೈಟ್ ಇದೆ ನೋಡಿ. ಎಲ್ಲ ತಂತಿಲಿ ನೇತಾಕಿದ್ದಾರೆ. ಹೀಗೇನೆ ನೇತು ಹಾಕೊಳ್ಬೋದು ಮನೇಲೂ. ಈ ಫಾರ್ಮ್ ತುಂಬಾ ದೊಡ್ಡನೇ ಇದೆ. ಈ ಫ್ಲವರ್ನ ಇಲ್ಲಿಗೆ ಕಟ್ ಮಾಡಿಬಿಟ್ಟು ಇದನ್ನು 3-4 ಗೊಂಚು ಥರ ಮಾಡಿಬಿಟ್ಟು, ಗೊಂಚಲು ಥರ ಮಾಡಿಬಿಟ್ಟು ಇದನ್ನು 45 ಬಾತಿಗೆಲ್ಲ ಮಾರ್ತಾ ಇರ್ತಾರೆ ಮಾರ್ಕೆಟಲ್ಲಿ. ಇನ್ನೂ ಡಿಫ್ರೆಂಟ್ ವೆರೈಟೀಸ್ ಎಲ್ಲ ಸಿಕ್ಕುತ್ತಲ್ವ ಬೇರೆ ಬೇರೆ.
ಹ್ಞೂ
ಇದೇ ಬೇರೆ ಥರ, ಇದೊಂಥರ ಕಾಡು orchid ಇದು ನೋಡಿ.
ಹ್ಞೂ
ಇದು ಈ ಥರ ಮಾಡಿರ್ತಾರೆ, ಈ ಥರ ಇದರಲ್ಲಿ orchidನ ಇಟ್ಟಿರ್ತಾರೆ, ಆ ವಾಟರ್ ಸ್ಪ್ರೇ ಮಾಡ್ತಾರೆ ಅಷ್ಟೇ. ನನಗೆ ಸಿಂಪಲ್ ಅನ್ನಿಸ್ತಾ ಇದೆ. ಕೆಳಗಡೆ ಎಲ್ಲ ವಾಟರ್ ಇದೆ,
ಸಖತ್ತಾಗಿದೆ, ಗ್ರೀನ್ ಕಲರ್.
ಕಾಣ್ತಾ ಇದೆಯಾ?
ಹ್ಞೂ
ಬೇರೆಲ್ಲ ಗ್ರೀನ್ ಗ್ರೀನ್ ಆಗಿದೆ ನೋಡಿ, ತುದಿ ಬೇರು. ಇದೆಲ್ಲ ಸಣ್ಣ ಸಣ್ಣ
ಗ್ರೀನ್ ಆದ್ಮೇಲೆ ನೋಡಿ ಈ ಥರ ರೆಡ್ ಆಗಿದೆ. ಅಲ್ಲೊಂದು ಥರದ್ದು ಬೇರೆದಿದೆ, ಅದು ಸೀತಾದಂಡೆ ಹೂವು ಅಂತೀವಲ್ಲ ಆ ಥರ ಇದೆ.
ಅದು ಸೀತಾದಂಡೆ ಹೂವು ಇಲ್ಲ, ಅಲ್ಲಿ ಎಲ್ಲೋ ರೆಡ್ ವೈಟ್ ಆರೆಂಜ್ ಇದೆ.
ಹ್ಞೂ
ಈಗ ತುಂಬ ಮೊಗ್ಬಿಟ್ಟಿದೆ ಕಡೆ. ಈ orchid ನಮ್ಮ ಮನೇಲಿ ನಾವು ತಂದಿದ್ವಿ, ಬಟ್ ಇದು ಸತ್ತು ಹೋಗ್ಬಿಡ್ತು. ಇದು ಅಂದರೆ ಗಿಡ ಬರಲಿಲ್ಲ. ಭಾರಿ ಚೆನ್ನಾಗಿರುತ್ತೆ, ಇಷ್ಟು ದೊಡ್ಡ ಫ್ಲವರ್ ಇರುತ್ತೆ ಇದರಲ್ಲಿ. ಇದು ಒಂದು ಫ್ಲವರ್ ಬಿಟ್ಟಿಲ್ಲ, ಇಲ್ಲ ಅಂದರೆ ತೋರಿಸ್ತಾ ಇದ್ದೆ. ಈ ಥರ ಆರ್ಕಿಡ್ಸ್ ಬೇರೆ, ಇದೇ ಬೇರೆ.
คนละตัวกันตัวนี้
ಇಲ್ಲೆಲ್ಲ ಡಿಫ್ರೆಂಟ್ ಕ್ಯಾಕ್ಟಸ್ ಥರದ್ದಿದೆ ನೋಡಿ, 350 ಇದಕ್ಕೆ.
สีที่มันผูสีฟ้าน้องมีใส่ผิวแบบสีเขียวข้างในนะครับ ครับผมผสมน้ำคุณลุงเก็บไว้หนึ่งช้อนชา
ಇಲ್ಲೆಲ್ಲ ಪುಟ್ ಪುಟಾಣಿ ಕ್ಯಾಕ್ಟಸ್ಗಳೆಲ್ಲ ಇದೆ. ಇದಕ್ಕೆಲ್ಲ 50 ಬಾತು. 50 ಬಾತ. ಕ್ಯಾಕ್ಟಸಲ್ಲಿ ಫ್ಲವರ್ ಬಿಟ್ಟಿದೆ ನೋಡಿ, ಹೂ ಬಿಟ್ಟಿದೆ. ಹ್ಯಾಂಗಿಂಗ್ ಪಾಟ್ ಥರ ಇದೆ ಚಿಕ್ಕ ಚಿಕ್ಕದು. ಅದರಲ್ಲೆಲ್ಲ ಹೂ ಗಿಡ ಎಲ್ಲ ಬಿಟ್ಟಿದೆ ನೋಡಿ, ಗಿಡ ಎಲ್ಲ ನೆಟ್ಟಿದ್ದಾರೆ. ಹ್ಯಾಂಗಿಂಗ್ ಪಾಟ್ಸ್ ಚೆನ್ನಾಗಿದೆಲ್ಲ. ಇದು ಹುಳಿ ಏನಿದು ಚಿನಿ?
ಹ್ಞೂ ಹ್ಞೂ
ಸ್ಟಾರ್ ಫ್ರೂಟ್. ಇವ್ರದ್ದು ಕ್ರಿಯೇಟಿವಿಟಿಗೆ, ಐಡಿಯಾಸ್ಗೆ ಹ್ಯಾಟ್ಸ್ ಆಫ್, ತುಂಬ ಚೆನ್ನಾಗಿರುತ್ತೆ. ಆಟೋ ನೋಡಿ ಇಲ್ಲಿದೆ ನೋಡಿ, ಆಟೋ ರಾಜ. ಓಕೆ, ರೇಟು ಪರವಾಗಿಲ್ಲ. ಒಂದಕ್ಕೆ 40 ಬಾತ್, ಎರಡು ತಗೊಂಡ್ರೆ 70, ಮೂರು ತಗೊಂಡ್ರೆ 100 ಬಾತ್. ಚೆನ್ನಾಗಿದೆ, ಕೊಡ್ಬೋದು. ರೇಟ್ ಚೆನ್ನಾಗಿದೆ. ಚಿನಿ ಕೊಡಿಸ್ತೀಯಾ? ಯಾವ್ದು ತಗೊಳೋಣ?
ಆಟೋ ತಗೊಳ್ಳೋಣ, ಆಟೋ ಚೆನ್ನಾಗಿದೆ.
ಓಕೆ,
ಎಲ್ಲಿಗಾರು ಹೋಗೋಕ್ಕೂ ಆಗುತ್ತೆ.
ಹೋಗೋಕ್ಕೂ ಆಗುತ್ತಲ್ಲ ಟುಕ್ ಟುಕ್.
ಟುಕ್ ಟುಕ್ ಇದೊಂದು ಎತ್ಕೊಂತೀನಿ ನಮ್ಮ ಆಟೋ.
ಹ್ಞೂ ಓಕೆನಾ?
ಟಿಂಗ್ ಟಿಂಗ್. ಹ್ಞೂ,
ಕಲರ್ ನೋಡು, ಇದಾ ಇದಾ?
ಇದರಲ್ಲೂ ಗಿಡ ಚೆನ್ನಾಗಿದೆ ಅಂತ ತಗೊಂಡೆ. ಇದರಲ್ಲಿ ಅಷ್ಟಿದೆಯಲ್ಲ.
ಓಕೆ, ಚೆನ್ನಾಗಿದೆ.
ಹ್ಞೂ, ಓಕೆನಾ?
ಆಟೋ ಒಂದು. ಇದು ಬಿ ಚೆನ್ನಾಗಿದೆಯಾ?
ಕೊಕ್ಕರೆಗಳು ಇದು ಪೆಂಗ್ವಿನ್.
ಪೆಂಗ್ವಿನ್ ಅಲ್ಲ ಅದು,
ಪೆಂಗ್ವಿನ್ ಅಲ್ಲ, ಇದು ಬಾತ್ಕೋಳಿ ಇದ್ದಂಗಿದೆ.
ಕೊಕ್ಕರೆ.
ಕೊಕ್ಕರೆನಾ?
ಹ್ಞೂ ಹಾಂ,
ಇದು ಬೇಕಾ? ಇದು ತಗೊಳ್ಳಾ?
ನೋಡಿ ಇದು ಜಾಸ್ತಿ.
ಹ್ಞೂ, ಅದೇ. ಹ್ಞೂ,
ಹಾಂ, ಕ್ಯೂಟಾಗಿದೆ.
ಈ ಆನೆನ ಈ ಆನೆನ?
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪಾಟಲ್ಲಿ ಇಡೋಕ್ಕೆ, ಈ ಥರ ಪಾಟ್ಸಲ್ಲಿ ಇಡೋಕ್ಕೆ. ನಾವು ಈ ಬೋಟಲ್ಲಿ ಈಗ ವಾಪಸ್ ಹೋಗ್ತಾ ಇದ್ದೀವಿ ಫ್ಲೋಟಿಂಗ್ ಮಾರ್ಕೆಟಿಗೆ. Okay okay, thank you, thank you so much.
Okay,
Okay,
ಕಪನಕ.
<laughs> ನಾವೀಗ ಆರ್ಕಿಡ್ ಫಾರ್ಮಿಂದ ಫ್ಲೋಟಿಂಗ್ ಮಾರ್ಕೆಟ್ ಕಡೆಗೆ ಹೋಗ್ತಾ ಇದ್ದೀವಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಪ್ಲೇಸಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಿ ಹ್ಯಾಪಿ, ಸ್ಟೇ ಸೇಫ್. ಈ orchid farm ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ, ಓಕೆನಾ?